ಬಂಧುಗಳೇ, ನಾನು ಇವೆಲ್ಲ ಸಾಧನೆಯನ್ನು ಕೇಳಿದ್ವಿ ನಾವು. ಮನುಷ್ಯನ ಹತ್ರ ಯಾವ್ದಾರ ಒಂದು ಗುರಿ ಇದ್ದರೆ, ನಮ್ಮ ಶಾಸಕರಿರ್ಬೋದು, ಅವರು ಅವ್ರ ಹತ್ರ ಒಂದು ಗುರಿ ಇತ್ತು, ಅವರು ಶಾಸಕರಾದರು. ಮತ್ತು ನಮ್ಮ ಮಹಾ ಫ್ರೆಂಡಿನ ಫ್ರೆಂಡ್ಸ್ ಅವರಿಗೆ ಒಂದು ಗುರಿ ಇತ್ತು, ಈ ಸಂಸ್ಥೆಯನ್ನು ಕಟ್ಟಿದರು. ನಮ್ಮ ವಿದ್ಯಾರ್ಥಿಯಲ್ಲಿ ನನ್ನ ಕಳಕಳಿಯ ವಿನಂತಿ, ನೀವು ಈ ಕೆಬ್ಬಣ ತುಕಡಿ ಮೊಬೈಲ್ ಅಂತೀವಿ ನಾವು, ಇದ್ರ ಇದರಿಂದ ಇದ್ದು ನಿಮ್ಮ ಜೀವನವನ್ನು ಹಾಳು ಮಾಡ್ಕೊಳ್ಬೇಡಿ ಮಕ್ಕಳೇ. ನೀವೊಂದು ನಿಮ್ಮ ನಿಮ್ಮ ಹತ್ರ ಒಂದು ಗುರಿ ಇರಬೇಕು. ಗುರಿ ಇದ್ದಾಗ ಮಾತ್ರ ನಾವೇನು ಸಾಧಿಸಲಿಕ್ಕೆ ಸಾಧ್ಯ ಆಗುತ್ತದೆ. ಆಮೇಲೆ ನಮ್ಮ ಶಿಕ್ಷಣ ಸಂಸ್ಥೆಯ ಅಧ್ಯಕ್ಷರು ಮತ್ತು ಆಡಳಿತ ಮಂಡಳಿಯ ಎಲ್ಲರಿಗೂ ನಾನು ವಿನಂತಿಸ್ಕೊಡ್ತೀನಿ, ಅವ್ರ ಮಕ್ಕಳಿಗೆ, ಅವ್ರ ಮಕ್ಕಳಿನ ಮಕ್ಕಳ ಪಾಲಕರಿಗೆ, ತಂದೆ ತಾಯಿಯವರಿಗೆ ನಮ್ಮ ನ್ಯೂನತೆಗಳನ್ನು ಏನಿದಾವ ಅವ ಒಂದು ತಿದ್ದಿಕೊಂಡು ಮಕ್ಕಳ ಭವಿಷ್ಯವನ್ನು ಕಟ್ಟಲಿಕ್ಕೆ ನಾವೆಲ್ಲ ಕೂಡಿ ಒಂದು ಪ್ರಯತ್ನ ಮಾಡೋಣ ಅಂತ ಹೇಳಿ ನಾನು ನಿಮ್ಮ ಹತ್ರ ಬೇಡಿಕೆ ಅಂತಿದ್ದೀನಿ. ಒಂದನೇ ಮಾತು, ಗುರಿ ಮನುಷ್ಯನ ಹತ್ರ ಗುರಿ ಬಂದಾಗ ಮಾತ್ರ. ನನ್ನ ಒಂದೆರಡು ನೆನಪನ್ನು ನಾನು ನಿಮ್ಮ ಮುಂದೆ ಹೇಳಲಿಕ್ಕೆ ಯೋಚಿಸ್ಬಿಡ್ತೀನಿ. ಬಂಧುಗಳೇ, ನಾನೇನು ದೊಡ್ಡ ಶ್ರೀಮಂತಿ ಮನೇಲಿಂದ ಬಂದವನಲ್ಲ. ನಾನು ಹತ್ತು ಹನ್ನೆರಡು ವರ್ಷ ಇದ್ದಾಗ ನಮ್ಮ ತಂದೆ ಮತ್ತು ನನ್ನ ಅಣ್ಣ ಇಬ್ಬರು ನಾಲ್ಕೈದು ತಿಂಗಳಲ್ಲಿ ತೀರ್ಕೊಂಡು ಹೋಗ್ಬಿಟ್ರು. ನನಗೆ ಇಬ್ಬರು ಅಕ್ಕವರು, ಮೂರು ತಂಗಿಯರು, ಐದು ಐದು ಜನ ಹೆಣ್ಮಕ್ಳು, ನಾನು ಒಬ್ಬನೇ. ನಾನಲ್ಲಿ ರೈತರ ಹೊಲದಲ್ಲಿ ಕೂಲಿ ಕೆಲಸ ಮಾಡ್ತಿದ್ದೆ. ತಿಂಗಳ ಮೂವತ್ತು ರೂಪಾಯಿ ಕೊಡ್ತಿದ್ದೆ ನನಗೆ. ಮೂವತ್ತು ರೂಪಾಯಿ ಆಯಿತು. ಆಮೇಲೆ ಅರವತ್ತು ರೂಪಾಯಿ ತನಕ ನಾನು ಕೂಲಿ ಕೆಲಸ ಮಾಡಿದೆ. ಆಮೇಲೆ ನನ್ನ ಮೇಲೆ ಇಷ್ಟು ಜವಾಬ್ದಾರಿ ಇದೆ, ನಾನು ಈ ಕೂಲಿ ಕೆಲಸ ಮಾಡ್ಕೊಂಡು ಕುಂತ್ರೆ ನಂದು ಹೆಂಗೆ ಅಂಥೇಳಿ ಒಂದು ನನಗೆ ಒಂದು ಗುರಿ ಇತ್ತು. ಅಲ್ಲಿದ್ದ ರೈತನ ಮಗ ಆಗಿ ಹುಟ್ಟಿ ಆಮೇಲೆ ಪ್ರೆಸ್ನಲ್ಲಿ ಕೆಲಸ ಮಾಡಿದೆ, ಪ್ರಿಂಟಿಂಗ್ ಪ್ರೆಸ್ನಲ್ಲಿ. ಅದೇ ನನ್ನ ಶಾಲೆ. ಯಾಕಂದರೆ ನಮಗೊಂದು ಗುರಿ ಮುಟ್ಟಬೇಕಾಗಿತ್ತು. ಪ್ರೆಸ್ನಲ್ಲಿ ಈ ಇಂಥ ಈ ಕಂಪ್ಯೂಟರ್ ಇದ್ದಿರಲಿಲ್ಲ ಅವಾಗ, ಮಳೆ ಜೋಡಿಸ್ತಿದ್ವಿ ನಾವು, ಎ ಬಿ ಸಿ ಡಿ ಅವೆಲ್ಲ ಅಂಥೇಳಿ. ಅದರಲ್ಲೇ ನಾನು ಒಂದು ಶಿಕ್ಷಣವನ್ನು ಪಡ್ಕೊಂಡೆ. ಪಡ್ಕೊಂಡು ಒಂದು ಬ್ಯಾಂಕ್ ಮ್ಯಾನೇಜರ್ ಇದ್ದರು ಅವರು, ಅವ್ರ ಹತ್ರ ಹೋದೆ, ಸರ್ ನನಗೆ ಲೋನ್ ಬೇಕಾಗಿದೆ ಕೊಡಿ. ಇಲ್ಲ, ನಿನ್ನ ಹತ್ರ ಒಂದು ಟೆಂತ್ ಸರ್ಟಿಫಿಕೇಟ್ ಇಲ್ಲ, ಹೆಂಗೆ ಕೊಡೋಕ್ಕಾಗುತ್ತಾ ಅಂತ. ಯಾಕಂದ್ರೆ ಇದು ಮಾತು ಯಾಕೆ ಹೇಳ್ತೇನೆ ಅಂದರೆ ಎಜುಕೇಷನ್ ಎಷ್ಟು ಮಹತ್ವ ಇದೆ ನೋಡಿತೀವಿ. ನಾನು ಟ್ಯೂಷನ್ನು ಹತ್ತು ಗಂಟೆಲಿದ್ದ ರಾತ್ರಿ ಒಂದು ಎರಡು ಗಂಟೆ ತನಕ ಟ್ಯೂಷನ್ ಓದಿ ಟೆಂತ್ ಪಾಸ್ ಆದೆ ನಾನು. ಯಾಕಂತ ಹೇಳಿದರೆ ಅವರು, ನೀ ಕನಿಷ್ಠ ಟೆಂತರ ಪಾಸ್ ಇದ್ದಿದ್ದರೆ ನೀನು ಏನಾದ್ರು ಲೋನ್ ಕೊಡ್ತಿದ್ದೇನಾ ಅಂತ ಹೇಳಿದರು ಹೇಳಿದರು. ಎರಡು ವರ್ಷ ಕಷ್ಟಪಟ್ಟು ನಾನು ಟೆಂತನ್ನು ಪಾಸ್ ಮಾಡಿದೆ. ಪಾಸ್ ಮಾಡಿದಾಗ ನನ್ನ ಜೀವನ ಒಂದು ಇಪ್ಪತ್ತೈದು ಸಾವಿರ ಸೆಲ್ಫ್ ಎಂಪ್ಲಾಯ್ಮೆಂಟ್ ಅಂತ ಲೋನ್ ಅಂತ ಕೊಡ್ತಿದ್ರು ಮೊದಲು. ಅದು ಇಪ್ಪತ್ತೈದು ಸಾವಿರ ರೂಪಾಯಿ ತೊಗೊಂಡು, ಗೌರ್ಮೆಂಟ್ ಸಾಲ ಇಪ್ಪತ್ತೈದು ಸಾವಿರ ರೂಪಾಯಿ ತೊಗೊಂಡು ನಾನು ಹದಿಮೂರು ತಿಂಗಳಲ್ಲಿ ಅದು ಸಾಲನ್ನು ಮುಟ್ಟಿಸಿದಾಗ ಮತ್ತು ನನಗೆ ಲಕ್ಷ ಲಕ್ಷ ಕೊಡೋಕ್ಕೆ ಶುರು ಮಾಡಿದರು. ಯಾಕಂದರೆ ನಾನು ಇದು ಯಾಕೆ ನಿಮ್ಮ ಮುಂದೆ ಹೇಳ್ತಾ ಇದ್ದೀನಿ ಅಂದರೆ, ಮಕ್ಕಳು ಅವ್ರ ಹತ್ರ ಏನೂ ಒಂದು ಗುರಿಯೇ ಇಲ್ಲ. ಮೊಬೈಲು ಓದ್ತಾರ ಅಂದರೆ ಓದ್ತಾರ, ಗುರಿ ಇಲ್ಲ ಜೀವನ ನಮ್ಮದು, ಅದು ಏನು ಸ್ವಾರ್ಥ ಆಗ್ತೇಳಿ ನೋಡಿರಿ. ಮಹಾ ಫ್ರೆಂಡ್ ಅವರು, ಅವ್ರ ದೃಷ್ಟಿ ಕೇಳಿದ್ದೀವಿ ನಾವು, ಅವ್ರಿಗೊಂದು ಗುರಿ ಇತ್ತು, ಇಲ್ಲಿಗೆ ಮುಟ್ಟಿದರು. ನೀವೆಲ್ಲರಿಗೆ ನೋಡಿ, ನಿಮ್ಮ ತಂದೆ ತಾಯಿ ನೀವಾಗಿ ಒಂದು ಗುರಿ ಇಟ್ಟುಕೊಂಡು ಮುಂದಕ್ಕೆ ಮಾತ್ರ ನಿಮ್ಮ ತಂದೆ ತಾಯಿಗೆ ಒಂದು ಗೌರವ ಸಿಗ್ತದೆ ಸಮಾಜದಲ್ಲಿ. ನಿಮಗೆ ಒಂದು ಒಂದು ಲೈಫ್ ಆಫ್ ಸ್ಟ್ಯಾಂಡ್ ಬೆಳೆ ಹೆಚ್ಚಿಗೆ ಆಗುತ್ತದೆ. ಅಂದಾಗ ಮಾತ್ರ ಸಮಾಜದಲ್ಲಿ ಒಂದು ಒಳ್ಳೆಯ ಸಮಾಜ ನಿರ್ಮಾಣ ಮಾಡಲಿಕ್ಕೆ ಮತ್ತು ನಾವೆಲ್ಲ ಇಲ್ಲಿ ಮಾಡಲಿಕ್ಕೆ ನಮ್ಮ ನಮ್ಮ ಕಂಟ್ಯಾಕ್ಟ್ ಬಂದರು ಬುಡನಗೌಡ ಸಾಹೇಬರು. ಯಾಕಂದರೆ ನಾನು ರೈತ ಇದ್ದೆ, ಆಮೇಲೆ ಪ್ರೆಸ್ನಾಗ ಬಂದೆ, ಆಮೇಲೆ ಕಂಟ್ಯಾಕ್ಟ್ ಫೀಲ್ಡ್ನಾಗ ಬರ್ತಿದ್ದೆ ನಾನು. ನಮ್ಗೆ ಬುಡನಗೌಡ ಸಾಹೇಬರು ರೈಲ್ವೆ ಸ್ಟೇಷನ್ ಸಿಕ್ಕರು. ಅರೆ ಯಾಕೆ ನೀ ಡಾಂಬರ್ ಮಿಷಿನ್ ಮಾಡೋಕೆ ಹೋಗ್ತಿದ್ದೋ, ನೀನು ಕೆಂಪಿಗೆ ಬೇಸಿದ್ದೀದಿ, ನೆಳ್ಳಗಿರೋದು ಬಿಟ್ಟು ಮುಖ ಯಾಕೆ ಕರ್ರಗೆ ಮಾಡ್ತಿದ್ದೆ ಅಂತ ಹೇಳಿದರು. ಯಾಕಂದ್ರೆ ನನಗೆ ಒಂದು ಗು ಅವ್ರ ಮಾತು ನಾನು ಅಹಮದಾಬಾದ್ ಹೋಗೋ ತನಕ ವಿಚಾರಿಸಿ ಮಾಡಿ ವಿಚಾರಿಸಿದೆ ನಾನು, ಏನಪ್ಪ ಹಿಂಗೆ ಹೇಳ್ಬಿಟ್ರಲ್ಲ, ಹಿಂಗಾಯ್ತಲ್ಲ ಅಂತ. ಆದ್ರೂ ನಾನು ನನ್ನ ಗುರಿಗೆ ಸರಿಲಿಲ್ಲ ನಾನು. ಅಂದಾಗ ನಾನಿವತ್ತು ನಿಮ್ಮ ಮುಂದೆ ಸಣ್ಣ ಸೇವೆ ಮಾಡಲಿಕ್ಕೆ ಪ್ರಯತ್ನ ಮಾಡ್ತಾಯಿದ್ದೀನಿ. ಯಾಕಂದರೆ ಯಾವುದೇ ವಿದ್ಯಾರ್ಥಿಗಳಾಗಲಿ ಒಂದು ಗುರಿ ಇಲ್ಲದ ಜೀವನ ಮಾಡಿದರೆ ಅದಕ್ಕೇನು ಸಾರ್ಥ ಇಲ್ಲ ಅಂತೇಳಿ ನನ್ನ ಅನಿಸಿಕೆಯನ್ನು ಹೇಳುತ್ತಾ ನಿಮ್ಮೆಲ್ಲರಿಗೆ ಇನ್ನೊಂದು ಸಲ ಮಕ್ಕಳಿಗೆ ಈ ಮೊಬೈಲಿಂದ ನಿಮ್ಮ ಲೈಫ್ ಹಾಳು ಮಾಡ್ಕೋಬೇಡಿ, ನಿಮ್ಮ ತಂದೆ ತಾಯಿ ಗೌರವವನ್ನು ಉಳಿಸಿ, ನಿಮ್ಮ ಮುಂದೆ ಬೆಳೀಲಿ ಅಂತ ಹೇಳಿ ನನ್ನ ವಿಚಾರವನ್ನು ಹೇಳುತ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ನಮಸ್ಕಾರ.
Thank you so much sir. ಅವ್ರು ಹೇಳಿದ್ರು ಒಂದು ಆ, ರೈತರ ಹೊಲದಲ್ಲಿ ನಾನು ಕೆಲಸ ಮಾಡಿದೆ ಅಂತ ಹೇಳಿ. ಆ, ಆ, ಒಂದು ಒಂದು ಬಡತನದಿಂದ ಬಂದ ವ್ಯಕ್ತಿ ನೋಡು, ಅವತ್ತಿನ ದಿನ ಅವರು ಒಂದು ರೈತರ ಹೊಲದಾಗ ಕೆಲಸ ಮಾಡಿರ್ಬೋದು. ಅವತ್ತಿನ ದಿನ ಅವರ ತಂಗಿಯರ ಮದುವೆ ಮಾಡಲಿಕ್ಕೆ ಸರಿ ಕಷ್ಟ ಆಗಿತ್ತು. ಆದರೆ ಇವತ್ತು ತನ್ನ ಮಗನ ಮದುವೆ ಸಾರ್ಥಕತೆ ಆಗಬೇಕು ಅಂತ ಹೇಳಿ ನೂರ ಒಂದು ಮದುವೆಯನ್ನು ಇಟ್ಕೊಂಡಾರ ಅವ್ರ ಮಗನ ಮದುವೆ ದಿವಸ ಅವರು. ನೂರ ಇಪ್ಪತ್ತಾಗಿದೆ ಅಂತೆ. ಸೊ ಯೋಚನೆ ಮಾಡ್ರಿ, ಕಷ್ಟಪಟ್ಟು ಮೇಲೆ ಬಂದವನಿಗೆ ಕಷ್ಟ ಅಂದರೆ ಬಡತನದ ಕಷ್ಟ ಅಂತ ಗೊತ್ತು. ಸೊ ನಾವು ಮಾ ಫ್ರೆಂಡ್ಸಿಗೆ ಎಂದ ಇಂಥವರೆಲ್ಲ ಮಾದರಿ, ಇಂಥ ಹಿರಿಯರು ನಮ್ಮ ಮಾನ್ವಿಯಲ್ಲಿ ಇದ್ದಾರೆ ಅಂತ ಇವ್ರನ್ನ ನೋಡಿ ನಮ್ಮಂಥ ಯುವಕರು ಬೆಳೆದು ಇವತ್ತು ಈ ಸ್ಥಾನಕ್ಕೆ ಬಂದೀವಿ ಅಂತ ಹೇಳ್ತಾ thank you thank you so much sir. ಇವತ್ತು ಬಹಳ ಬ್ಯುಸಿ ಅವರು. ಆ ಮದುವೆ ಕಾರ್ಯಕ್ರಮದಲ್ಲಿ ಎಷ್ಟು ಅವರು ಬ್ಯುಸಿ ಅದಾರಂತಂದರೆ ನಮ್ಮ ಕರೆಗೆ ಒಂದೇ ಕರೆಗೆ ನಾನು ನಿನ್ನೆ ಸಾಯಂಕಾಲ ಫೋನ್ ಮಾಡಿನ ಅವರಿಗೆ ಸರ್ಗೆ. ಸೊ ಇವತ್ತು ಅವ್ರು ಬಂದಾರ, ನನ್ನ ತಂದೆ ಸಮಾನರು. ಅವರ ಆ, ಸಹಕಾರ ನಮ್ಮ ಸಂಸ್ಥೆಗೆ ಹೀಗೆ ಇರಲಿ, ಅವ್ರು ನಮ್ಮ ಕಾರ್ಯಕ್ರಮಕ್ಕೆ ಆಗಮಿಸಿ ನಮ್ಮೆಲ್ಲರಿಗೂ ಅವ್ರು ಸ್ಫೂರ್ತಿದಾಯಕರಾಗಿರಲಿ ಅಂತ ಹೇಳಿ ಹೇಳ್ತಾ ದೇವರವರಿಗೆ ಆಯುರ ಆರೋಗ್ಯ ಆಯುಷ್ಯ ಕೊಡಲಿ. ಇಂಥ ಸುಮಾರು ಕಾರ್ಯಕ್ರಮಗಳು ಅವ್ರು ಮಾನವ್ಯಾಗಿ ಮಾಡಲಿ, ಜನಸೇವೆ ಕಾರ್ಯಕ್ರಮಗಳು. ನಿಮ್ಗೆ ಗೊತ್ತಿರಲಿ, ಅವರು ಪ್ರತಿ ವರ್ಷ ಹೆಣ್ಮ ಪ್ರತಿ ತಿಂಗಳು ಬಡ ಮಹಿ ಹೆಣ್ಮಕ್ಳಿಗೆ ಪೆನ್ಷನನ್ನು ಕೊಡ್ತಾರೆ. ಸಾಲ ಇಲ್ಲದೆ ಬ್ಯಾಂಕನ್ನು ಓಪನ್ ಮಾಡಿದ್ದಾರೆ. ಸೊ ಸುಮಾರು ಕೆಲಸ ಒಬ್ಬ ಒಬ್ಬ ತನ್ನ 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 ಏನು ಕಷ್ಟಪಟ್ಟನೋ ಬೇರೆಯವನು ಆ ಕಷ್ಟ ಪಡಬಾರ್ದು ಅಂಥವ್ನಿಗೆ ಏನಾದರೂ ಕೈ ಹಿಡಿಬೇಕು ಅನ್ನೋ ಒಂದು ಕೆಲಸ ಏನು ಅವ್ರು ಮಾಡ್ತಾ ಇದ್ದಾರಲ್ಲ, ಅದಕ್ಕೆ ನಮ್ಮ ಸಂಸ್ಥೆ ನಾವೆಲ್ಲರೂ ಅವರಿಗೆ ಧನ್ಯ ಧನ್ಯವಾದಗಳನ್ನು ಸಲ್ಲಿಸ್ತಾ, ಮಾನವೀಯ ಜನತೆಗಳಾದ ನಾವೆಲ್ಲರೂ ಅವರಿಗೆ ಕೃತಜ್ಞತೆ ಸಲ್ಲಿಸಬೇಕು. ಸೊ ಮಕ್ಕಳು ಎಲ್ಲರೂ ಒಂದ್ಸಲ ಎದ್ದಿಂತ ಅವ್ರ ಸಲ ಒಂದು ಚಪ್ಪಾಳೆ ಕೊಡ್ರಿ. Thank you so much.